ಏನು ನಡ್ಲಿಕತ್ತದಪ್ಪ ನನ್ನ ಮದುವೆ ಗದ್ಲ ಅಂತೀನಿ. ನಾನು ರತ್ನ ಬೇಕಂತಾನ ನಮ್ಮವ್ವ ಅದನ್ನ ಬ್ಯಾಡಲು, ಡ್ವಾಣಿ ಮುಗಿಂದೈತಿ, ವಂಚಗಣ್ಣಿಂದೈತಿ, ಕಾಲು ಸ್ವಲ್ಪ ಎಳದ್ ಎಳದ್ ಹಾಕತ್ತ, ಅದನ್ನ ಬ್ಯಾಡ, ಹುಬ್ಳಿ ಹುಡುಗಿ ಚೊಲೋದಳ ಅಲ್ಲಿಗೆ ಹೋಗಂತಂದೇಳಿ ಎಷ್ಟು ದೊಡ್ಡ ಬುತ್ತಿ ಕಟ್ಟಿ ಕಳಿಸ್ಯಾಳ. ಏನಾಕತ್ತ ನೋಡೋಣ. ಮಕಂಗಿಕೊಂಬಿಟ್ಟಾಳ ನಾಕೋರಿ.
ಹಚ್ಚ ಹಚ್ಚ.
ಯಾಕ್ರಿ ಬಾಯಾರ, ನಿದ್ದಿ ಗಿದ್ದಿ ಮಾಡಾಕತ್ತಿದ್ರಿ ಏನೋ? ಏನ ನನ್ಗ ಆಚೆ ಆಚೆ ಅಂತಿರಲ್ಲ?
ಆ ಊಟ ಕೊಂಟಿದ್ರಿ. ಏ ನಿಮ್ಗಲ್ರಿ, ಹಚ್. ಅಯ್ಯೋ ನಾಯಿ ರೀ ಅದು ನಾಯಿ.
ಅಲ್ಲ ಇವಳ, ನನಗ ತೆಕ್ಕಿ ಬಡ್ದ ನಾಯಿ ಅಂತಿದೆ.
ಅటు ದೂರ ಸರ ನಿಂತ್ರು ಯಾರು ತೆಕ್ ಬಿಡ್ತಾರ? ಬಾ ಬಾ. ಏಟ ಅಳ ನಾಯಿ ಪುಲ್ ಬಡಿಯಂಗಿಲ್ಲ.
ಮೀಟ್ರ ಆಪದಪ್ಪ ನಮ್ಮದು.
ಅಯ್ಯೋ ನಾಯಿ ರೀ ಅದು ನಾಯಿ.
ಆ ನಾ ಇಲ್ಲೇ ನಿಂತೀನಿ ಬಹದ್ದೂರ್ ಗಂಡ ಅದಿ ಅಂತ ನಾಯಿ ತಡೀಲ್ಲ, ನಾ ಹೋಗಿ ಆ ನಾಯಿ ಓಡಿಸಿ ಬರ್ತಾನ. ಈ ನನ್ನ ಚೀಲ ಹಿಡ್ಕ, ಗಟ್ಟಿಯಾಗಿ ಹಿಡ್ಕ, ಹುಷಾರಿ. ಇದ್ರಾಗ ಶೇಂಗಾ ತುಪ್ಪದ ಉಂಡೆ, ಸಜ್ಜಿ ರೊಟ್ಟಿ, ಚಾವಳಿಕಾಯಿ ಪಲ್ಯವು, ಉಪ್ಪಿನಕಾಯಿ, ಮಾನಿಕಾಯಿ ಅದಾವ. ಮತ್ತೆ ನಾನು ನಮ್ಮ ಕರಂಟಿಕರ ದುರ್ಗಾವತಿ ಇಬ್ರು ಬ್ಯಾಳತನ ಎದ್ರ ಬದ್ರ ಕಾಲ್ ಚಾಚ್ಕೊಂಡ್ ಕುಂತ್ಕಂದ ನಮ್ಮ ಗುಂಡಿಗೆ ಹಾಕಿ ಗುಂಟೂರ್ ಕರ್ನ ನುಣ್ಣಗ ರುಬ್ಬಿವಿ ಗಂಧದಂತಾಗ. ಆ ಮೂಲ್ಯಾಗ ಐತಿ ಮಾತೆ ಆತಗಾರ ಈಚ್ಗ್ಯಾಡಿ ಸಿಡ್ಸ್ಕೊಂಡಿದ್ ಯಾಕೆ ಕೊಡಿ ಮೂಲಿಗೆ.
ಏನ ಘಮ ಘಮ ಆಗತ್ರಿ ನಿಮ್ಮ ಉಪ್ಪಿನಕಾಯಿ?
ಯಾಕ ಹುಡುಗ ಉಪ್ಪಿನಕಾಯಿ ಮಾನಿಕಾಯಿ ಅಂದ್ರೆ ಬಾಯಾಗ ಜುಳು ಜುಳು ನೀರ್ ಬಂದ್ವನ? ಯಾಕ ಎಷ್ಟ್ರಾಗದೆ? ಮೂರ್ರಾಗ ನಾಲ್ಕರಾಗ?
ಅಯ್ಯೋ, ನನಗೇನು ಮದ್ವಿನ ಆಗಿಲ್ರಿ.
ಹೌದಾ? ನಾನು ಈಗ ಮದುವೆ ಆಗಾಕ ಹೊಂಟಿದ್ನ್ಯಾ? ಅಲ್ಲಲ್ಲ, ಈಗ ಹೆಣ್ಣು ನೋಡಾಕ ಹೊಂಟಿದ್ನ್ಯಾ, ಅದಕ್ಕ ಇಷ್ಟು ದೊಡ್ಡ ಬುತ್ತಿ ಕೊಟ್ಟು ಕಳ್ಸ್ಯಾಳು ನಮ್ಮವ್ವ ಶಂಕರವ್ವ.
ಬುತ್ತಿ ಕಟ್ ಹೆಣ್ಣು ಹುಡ್ಕು ಬಂತ ನಿನ್ ಹಣೆ ಬರಕ್.
ಏನ್ ಮಾಡಿ ಹುಡುಗಿ, ನಾನು ನಿಮ್ಮಂತ ರಗಡು ಹುಡುಗಿಯರ್ನ ಪ್ರೀತಿ ಮಾಡಿ ನೋಡಿದ್ನ್ಯಾ. ಒಬ್ರು ಕೈ ಕೊಡೋದು, ಒಬ್ರು ಬಾಯ್ ಬಾಯ್ ಹೇಳೋದು, ಹಿಂಗಾದ್ ನಮ್ಮ ಜೀವನ.
ಅದು ಯಾವ ಹುಡುಗಿ ಸಂಬಂಧ ಸೊರ್ರಿ ಏನ್ ನಿನ್ ಸ್ವಾನಿಗೆ ಅಪ್ಪ?
ಅದ ನಿನ್ನಂತ ಬಾಯ್ ಬಡಕ ಹೆಣ್ಣು, ಕರೆ ಉಬ್ಬಿನ ಕಣ್ಣ.
ಹಾ, ಅಂತ ಹೆಣ್ಣದಿನ ನಾನು?
ಇಲ್ಲ ಯವ್ವ, ನೀ ಪಕ್ಕ ಕರೆ ಮಾತಿನ ಕರೆ ಓದಿದೆ, ಗುಲಾಬಿ ಹಿಡ್ದು ಗುಬ್ಬ ಓದಿದೆ, ಮಾತು ಕೊಟ್ಟು ಮಲ್ಲ ಓದಿದೆ.
ಹೇಳಯ್ಯಪ್ಪ.
ಅಲ್ಲಲೇ ನಿನ್ನ ಸಲುವಾಗಿ ತಲಿ ಕೆಡಿಸ್ಕೊಂಡ್ ನಮ್ಮವ್ವ ಶಂಕರಂಗ್ ಊಟ ಬೇಯಿಸ್ಕೊಂಡ್, ನಿಮ್ಮ ಅಪ್ಪ ಸೀತಾಪತಿ ಊಟ ವಾದಿಸ್ಕೊಂಡ್, ನಮ್ಮ ಮಾಸ್ತರ್ನ ನೀನು ಹೆಂಗೆ ಪ್ರೀತಿ ಮಾಡ್ಬೇಕಂತ ಓದಿಸ್ಕೊಂಡ್, ಕಂಡವ್ರಿಗೆ ಕೈ ಮುಗ್ದ ಈ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಿನ್ನ ಪ್ರೀತಿ ಮಾಡಿದ್ರೆ ಒಂದು ತಾಟಗರ ನೀನು ನನ್ನ ಪ್ರೀತಿ ಮಾಡ್ತಿದ್ದೆ, ಬರೇ ರಾಮ ರಾಮ ಅಂತಿದೆ.
ಅಲ್ಲ, ನಿನಗೊಂದ್ ಸ್ವಲ್ಪ ಬುದ್ಧಿನ ಇಲ್ಲ ನೋಡು. ನಿನ್ನ ಸಂಬಂಧ ನಾ ಊಟ ಮಾಡಕ್ ಹೋಗ್ತೀನಿ, ಊಟನ ಹೋಗವಲ್ದು. ನಿದ್ದೆ ಮಾಡಕ್ ಹೋಗ್ತೀನಿ, ನಿದ್ದಿನ ಬರವಲ್ದು. ಅವನವನು ನಾ ನಿನ್ ಹಿಡ್ಕೊಳಕ್ ಬಂದ್ರ ನಾಯಿ ನನ್ನ ಹಿಡ್ಕೊಳಕ್ ಬಂದಿತ್ತು.
ಅಯ್ಯೋ ನನ್ನ ರಾಣಿ, ಈ ಮಾತು ಕರೆ ಕರೆನಾ?
ಯಾಕ ನಾ ಓಡಿ ಬಂದು ನಿನ್ ತೆಕ್ಕ ಬಡ್ದ ಕಣ್ಣು ಗಪ್ಪ ಆಗ್ಲಿಲ್ಲ.
ತಿಳಿದ್ರ ನಾನು ಯಾಕೆ ಕುತ್ಕೊಂಡ ಕುಂದಿರ್ತಿದ್ದೆ ನನ್ನ ರಾಣಿ? ಬಾ ಹಂಗಾದ್ರ ನಮ್ಮವ್ವ ನೀಲವು ಕಟ್ಟಿದ ಚಜ್ಜಿ ರೊಟ್ಟಿ ಉಪ್ಪಿನಕಾಯಿ ಮತ್ತೆ ಅದು ಅಳಕಂದು ಚಟ್ನಿ ಐತಲ್ಲ, ಅದನ್ನ ಉಂಡು ಅಗರಗಣ ಬಾ. ನೀಲವನು ಅಳಕ ನಾನು ಹೊಲಕ.
ನಡಿ ಹಂಗಾರ ಹೋಗೋಣ.
ಬಿತ್ತಾನೆ ಇಲ್ಲದೇನೆ ತೆನೆಯೊಂದು ಕಂಡಿತಲ್ಲ, ಮೋಡಾವು ಇಲ್ಲದೇನೆ ಮಳೆಯಾಕ ಬಂದಿತಲ್ಲ, ಬತ್ತಾದ ಒಳಗೆ ಯಾಕೋ ಮುತ್ತಿನ ಅರಳೈತಲ್ಲ. ಆ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ?
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ? ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ? ಹೇ ಹೇ ಹಾ ಹಾ ಅರೆ ಹೇ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ನಾನು ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ. ಏಹೇ ಓಹೋ ಆಹಾ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ?
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ?
ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ, ಹೇ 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 ಹೇ, ಕಣ್ಣೋಡ್ದೆ ತಿಳಿಯಲ್ವ ಒಳ ಮನ್ಸಿನ ಬಾಸೆ, ಹೇ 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 ಹೇ.
ಪಾನ್ಕಾನ ಕುಡಿದ್ರೂನು ಬಾಯಾರ್ಕೆ ಯಾಕೆ? ಹೊಯ್ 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 ಹೊಯ್, ಮಜ್ಜಿಗೆ ಮಗ್ಳಲ್ಲಿದ್ರು ನನ್ನ ನೋಡ್ತಿ ಯಾಕೆ? ಹೇ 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 ಹೇ
ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪ್ರೀತಿಲಿ ನೀನಿಲ್ದಿದ್ರೆ ರುಚಿನೇ ಇಲ್ಲ ಕಣ್ಣಮ್ಮೆ. ಹೇ ಹೇ ಹಾ ಹಾ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ ಹುಡುಗಿ?
ಹೇ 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 ಹೇ.
ಭಾರ ಹೆಚ್ಚಾಗಿ ಬಿಗಿದೈತೆ ರವಿಕೆ. ಹೈ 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 ಹೈ, ಬೆಳದಿಂಗಳು ಬಿಸಿಯಾಗಿ ಹೇಳೈತೆ ಬಯಕೆ. ಹೈ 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 ಹೈ.
ಬಯಕೆಗೆ ಬೇಕಂತೆ ಹುಳಿ ಮಾವಿನಕಾಯಿ. ಹೇ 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 ಹೇ, ಮದ್ವೆನೆ ಮುಗ್ದಿಲ್ಲ ತೆಗಿಬೇಡ ಬಾಯಿ. ಹೇ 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 ಹೇ.
ಮದ್ವೆಗೆ ಮಂತ್ರ ಇಲ್ಲ, ಸ್ವಪ್ನಕ್ಕೆ ಸುಂಕ ಇಲ್ಲ. ಮದ್ವೆಗೆ ಮಂತ್ರ ಇಲ್ಲ, ಸ್ವಪ್ನಕ್ಕೆ ಸುಂಕ ಇಲ್ಲ, ಪ್ರೀತಿಲಿ ನೀನೆ ಬಿಟ್ರೆ ರುಚಿನೇ ಇಲ್ಲ ಕಣಯ್ಯ. ಯ ಯ ಯ ಯ ಯ ಯ ಯ ಯ ಯ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ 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 ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ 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 ಹುಡುಗಿ.